ಯಥೋ ಧರ್ಮಸ್ತಥೋ ಜಯ ಅಂತ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಖಂಡಿತ ಇದ್ದೇ ಇದೆ. ಧರ್ಮಸ್ಥಳ ಮಂಜುನಾಥನ್ ಬಗ್ಗೆ ಯಾರು ತಪ್ಪಾಗಿ ಮಾತಾಡ್ಕೂಡ್ದು. ಯಾರನ್ನ ಧರ್ಮಸ್ಥಳ ಮಂಜುನಾಥನ್ ಬಗ್ಗೆ ಮಾತಾಡಿದ್ರೆ ಅದು ನನ್ನ ರಿಲಿಜಿಯಸ್ ಸೆಂಟಿಮೆಂಟ್ ಹರ್ಟ್ ಆಗುತ್ತೆ, ಹಿಂದೂ ಧರ್ಮಕ್ಕೆ ಹರ್ಟ್ ಆಗುತ್ತೆ. ಯಾರ್ಯಾರು ಮೆಸೇಜ್ ಮಾಡಿದಿರೋ ಬಂದು ನಿಂತ್ಕೊಳ್ಳಿ ಸ್ವಾಮಿ. ನಮಸ್ಕಾರ, welcome back to our YouTube channel. ಎಲ್ಲರೂ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಿದ್ದೀರಾ, ಕಮೆಂಟ್ಸ್ ಮಾಡ್ತಿದ್ದೀರಾ, ಜಸ್ಟಿಸ್ ಫಾರ್ ಸೌಜನ್ಯ ಈ ವಿಷಯವಾಗಿ ಮಾತಾಡಿ, ಧರ್ಮಸ್ಥಳದ ವಿಷಯವಾಗಿ ಮಾತಾಡಿ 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 ಅಂತ ತುಂಬ ಅನೇಕ ಜನ ಮಾತಾಡಿದ್ದಾರೆ. ನಮ್ಮ ಜನಗಳಿಗೆ ಏನು ಅಂದರೆ, ಜನಗಳು ಮುಂದೆ ಒಬ್ಬ ಯಾರೋ ನಿಂತ್ಕೊಬೇಕು, ಅವನಿಂದೆ ನಾವು ಜೈ ಅಂತ ಅಂದ್ಕೊಂಡು ಓಡಾಡ್ಕೊಂಡು ಇದ್ಬಿಡ್ತೀವಿ. ಅವ್ರಾಗ ಅವರೇ ಬಂದು ಧ್ವನಿ ಎತ್ತಲ್ಲ, ಯಾರನ್ನ ಇವ್ರಿಗೆ ಧ್ವನಿ ಎತ್ತಕ್ ಬೇಕೇ ಬೇಕು. ಪ್ರತಿಯೊಬ್ಬ ಮಾನವನ ಜನ್ಮ ಸಿದ್ಧಾಂತ ಹಕ್ಕು, ವಾಕ್ ಸ್ವಾತಂತ್ರ್ಯ, freedom of speech and expression ನಮ್ಮ ಸಂವಿಧಾನದ article nineteen clause one clause A ಅಲ್ಲಿದೆ. ಪ್ರತಿಯೊಬ್ಬರು ಧ್ವನಿಯಾಗಿ, ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರನೂ ಫೋನ್ಗಳಿದೆ, ನೀವಾಗ ನೀವೇ ಧ್ವನಿಯಾಗಿ ಈ ಧ್ವನಿಯನ್ನು ಎತ್ತಿ ಹಿಡೀರಿ ಅಂತ ಹೇಳ್ತಾ, ಧರ್ಮಸ್ಥಳದ ಕೇಸ್ ಏನಾಗಿದೆ ನನಗೆ ಗೊತ್ತಿರೋ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಂತಿದ್ದೀನಿ. ಫಸ್ಟು ಈಗ ಯಾರೋ ಒಬ್ರು ವಿಡಿಯೋ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರ ವಿಡಿಯೋ ಯಾವ ರೀತಿ ಯಾಕೆ ಅಷ್ಟು ವೈರಲ್ ಆಯ್ತು ಜನಗಳಿಗೆ ಅಂದ್ರೆ, ಅವ್ರಾಗ ಅವರೇ ಕಲೆ ಹಾಕಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ ಇನ್ಫಾರ್ಮೇಶನ್. ನಾವು ಮಾಹಿತಿ ತಪ್ಪಾಗಿ ಸುಮ್ಮನೆ ಕೊಡೋದು ಬೇಡ. ಅವ್ರ ಫ್ಯಾಕ್ಟ್ಸ್ ಕಲೆ ಹಾಕಿದಾರೋ ಕಲೆ ಹಾಕಿಲ್ವೋ ಅದು ತನಿಖೆಗೆ ಬಿಟ್ಟಿದ್ದು. ಅವರು ಫಸ್ಟ್ ಇನ್ಫಾರ್ಮೇಶನ್ ಯಾವ ರೀತಿ ಕಲೆಕ್ಟ್, ಯಾರು ಯಾರು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಶನ್ನ ಅವರು ಯಾವ ರೀತಿ ಆನಿಮೇಷನ್ ಉಪಯೋಗಿಸ್ಕೊಂಡು ಜನಗಳಿಗೆ ಮುಟ್ಟೋ ರೀತಿ ಮಾಡಿದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಫಸ್ಟು. ಅದಂತೂ ತುಂಬಾ ಸಕ್ಕತ್ತಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ. ಪ್ರತಿಯೊಬ್ರು ಧ್ವನಿ ಆಗ್ಲೇಬೇಕು ಈ ವಿಷಯದಲ್ಲಿ. ಈಗ ಯಾರ್ದೋ ಮನೆದು ಏನೋ ನಮ್ಗೆ ಯಾಕೆ ನಮ್ಗೆ ಯಾಕೆ ಚಿಂತೆ, ನಾವ್ ಯಾಕೆ ಚಿಂತೆ ಮಾಡ್ಬೇಕು, ಅವ್ರಿಗೆ ಯಾಕೋ ಏನೋ ಆದ್ರು ಅಂತ ನಾವ್ ಯಾಕೆ ಚಿಂತೆ ಮಾಡ್ಬೇಕು ಅಂತ ಕುತ್ಕೊಂಡ್ರೆ ನಾಳೆ ದಿನ ನಿಮ್ಮನೆ ಮಕ್ಳಿಗೆ ಬಂದ್ರೆ ಏನ್ರಿ ಸ್ವಾಮಿ ಮಾಡ್ತೀರಾ? ಆ ಯಾರು ಅವಾಗ ಯಾರು ಬರ್ತಾರೆ ನಿಮ್ಗೆ? ನಿಮ್ ಸಪೋರ್ಟಾಗಿ ಯಾರು ಬರ್ತಾರೆ? ನೀವೇ ಒಬ್ರಿಗೆ ನಿಂತ್ಕೊಳ್ಳಿಲ್ಲ ಅಂದ್ಮೇಲೆ ನಿಮ್ ಸಪೋರ್ಟ್ಗೆ ಯಾರು ಬರ್ತಾರೆ? ಪ್ರತಿಯೊಬ್ರು ಧ್ವನಿಯಾಗಿ. ಈಗ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಅವರು ವಿಡಿಯೋ ಮಾಡಿರೋದ್ರಲ್ಲಿ, ಅನಿಮೇಷನ್ ವಿಡಿಯೋ ಮಾಡಿರೋದ್ರಲ್ಲಿ ಔಟ್ರೈಟ್ ಆಗಿ ಹೆಸರುಗಳನ್ನ ಯೂಸ್ ಮಾಡಿದ್ದಾರೆ. ಅದು ಒಂದೇ ಕಾರಣಕ್ಕೆ ಅವ್ರ ಮೇಲೆ ಕೇಸ್ನ ದಾಖಲೆ ಮಾಡಿದ್ದಾರೆ. ದಾಖಲೆ ಮಾಡ್ಲಿ. ಈಗ ಯಾರ್ಯಾರು ಮೆಸೇಜ್ ಮಾಡಿದಿರೋ ಬಂದು ನಿಂತ್ಕೊಳ್ಳಿ ಸ್ವಾಮಿ, ನಾವು ವಿಟ್ನೆಸ್ ಆಗಿ ಬರ್ತೀವಿ ಅಂತ ನೀವು ನಿಂತ್ಕೊಳ್ಳಿ, ಅವ್ರಿಗೆ ಪ್ರೊಟೆಕ್ಷನ್ ಕೊಡಿ. ಅವ್ರಿಗೆ ಮಾನನಷ್ಟೇ ಮೊಕದ್ದಮೆ ಹಾಕಿದಾರ, ನಾವು ಬರ್ತೀವಿ ಬನ್ನಿ, ನೀವು ಬನ್ನಿ. ಮಾನನಷ್ಟೇ ಮೊಕದ್ದಮೆ ಹಾಕಿದ್ರ ಹಂಚ್ಕೊಳ್ಳೋಣ ಬನ್ನಿ.
ಯಾವ ರೀತಿ ಹೋರಾಟ, ಕಾನೂನು ಹೋರಾಟ ಮಾಡ್ಬೇಕು ಮಾಡೋಣ ಬನ್ನಿ. ಅವ್ರಿಗೆ ಯಾವ ರೀತಿ ಸಹಾಯ ಮಾಡ್ಬೇಕು ಮಾಡೋಣ ಬನ್ನಿ. ಫಸ್ಟ್ ನನಗೆ ತಿಳಿದಿರೋ ಮಟ್ಟಕ್ಕೆ ಯಾವ್ಯಾವ ರೀತಿ ಮಾಹಿತಿ ನನಗೆ ಗೊತ್ತೋ ಅದನ್ನ ನಿಮ್ಮೊಂದಿಗೆ ಹಂಚ್ಕೊಂತೀನಿ. ಫಸ್ಟು ಫಸ್ಟು ಅವ್ರು ಹೇಳಿದ್ರ ರೀತಿ ಆ ವ್ಯಕ್ತಿ ಆ ವ್ಯಕ್ತಿಗೆ ಮನ ಪರಿವರ್ತನೆಯಾಗಿ ಅವನಷ್ಟಕ್ಕೆ ಅವನೇ ಬಂದು ಕನ್ಸೈನ್ಸ್ ಒಪ್ಪದೆ ಅವನ್ ಮಾಡಿರೋ ಗಿಲ್ಟ್ ಅವನ್ನ ಕಾಡಿ ಅವನಾಗ ಅವನೇ ಬಂದು ಅಪ್ರೂವಲ್ ಆಗಿದ್ದಾನೆ. ಫಸ್ಟು ಅವನಾಗ ಅವನೇ ಅಪ್ರೂವಲ್ ಆಗಿ ಅವನೇ ಅಪರಾಧಿ ಅಂತ ಹೇಳ್ತಾ ಇಲ್ಲ ಇಲ್ಲಿ, ಜಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ತನಿಖೆ ಆಗ್ಬೇಕು, ತನಿಖೆ ನಂತರ ಜಡ್ಜ್ಮೆಂಟ್ ಯಾವ ರೀತಿ ಬರುತ್ತೋ ಅದೆಲ್ಲ ಆದ್ಮೇಲೆ ನಮ್ಗೆ ನಿಜವಾದ ನೈಜ ಘಟನೆ ಏನು ಆಗಿದೆ, ಯಾವ ರೀತಿ ನ್ಯಾಯ ದೊರಕುತ್ತೆ ಅಂತ ಗೊತ್ತಾಗುತ್ತೆ. ಫಸ್ಟು ಅವ್ರ ವ್ಯಕ್ತಿ ಹೆಸರು ಹೇಳಿರೋದು ತಪ್ಪು. ಆ ವ್ಯಕ್ತಿ ಹೆಸರು ಹೇಳ್ಬಾರ್ದಾಗಿತ್ತು. Witness protection scheme two thousand eighteen ಪ್ರಕಾರ ಡಿಸ್ಕ್ಲೋಸ್ ಮಾಡಬಾರ್ದಾಗಿತ್ತು ನೇಮ್ನ. ಇವಾಗ ಆ ವ್ಯಕ್ತಿಗೆ ಏನೇನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಹೊಡೆ? ಅವ್ರ ಹೆಸರನ್ನ ಯಾರು ಎಲ್ಲೂ ಯಾವ ಮೀಡಿಯಾದಲ್ಲಾಗ್ಲಿ, ಯಾವ್ದು ಮೀಡಿಯಾದಲ್ಲಿ ಫಸ್ಟ್ ಆಫ್ ಆಲ್ ಮೀಡಿಯಾ ಯಾಕೆ ಬರ್ತಾ ಇಲ್ಲ, ಮೀಡಿಯಾ ಯಾಕೆ ಬರ್ತಾ ಇಲ್ಲ, ಯಾಕೆ ನಮ್ಮ ಕನ್ನಡ ಮೀಡಿಯಾಗಳಿಗೆ ತೋರಿಸ್ತಾ ಇಲ್ಲ? ಪ್ರತಿಯೊಂದು ನ್ಯಾಷನಲ್ ಮೀಡಿಯಾಗಳು ತೋರಿಸ್ತಿದೆ, ಎಲ್ಲ ಬೇರೆ ಭಾಷೆ ಮೀಡಿಯಾಗಳು ತೋರಿಸ್ತಿದೆ, ಕೇರಳ ಚಾನೆಲ್ಗಳು ತೋರಿಸ್ತಿದೆ, ಯಾಕೆ ನಮ್ಮ ಮೀಡಿಯಾ ಚಾನೆಲ್ ತೋರಿಸ್ತಾ ಇಲ್ಲ, ಯಾಕೆ ನಮ್ಮ ಕನ್ನಡ ಮೀಡಿಯಾ ಚಾನೆಲ್ ತೋರಿಸ್ತಾ ಇಲ್ಲ ಅಂತ ಪ್ರತಿಯೊಬ್ರು ಕೇಳ್ತಿದ್ದೀರಾ. ಆ ಪ್ರಶ್ನೆಗೆ ಏನಿಲ್ಲ. ಅವರು ಪ್ರತಿಯೊಬ್ಬ ಅವ್ರಿಗೆ ಯಾವ ಸಂಸ್ಥೆ ಇರುತ್ತೋ ಆ ಸಂಸ್ಥೆ ಅವ್ರು ಏನ್ ಮಾಡ್ತಾರೆ, ಇವಾಗ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ರೋಹಿಣಿ ಸಿಂಧೂರಿ ಮತ್ತು ಈ ರೂಪಾ ಕೇಸ್ ಆಗಿತ್ತು. ಆ ಕೇಸಲ್ಲಿ ರೋಹಿಣಿ ಸಿಂಧೂರಿ ಅವರು ಇಂಜೆಕ್ಷನ್ ಆರ್ಡರ್ ತರ್ತಾರೆ, ಯಾವುದೇ ಕಾರಣಕ್ಕೂ ನನ್ನ ಹೆಸರನ್ನ ಮೀಡಿಯಾದಲ್ಲಿ ಬರ್ಕೂಡ್ದು ಅಂತ. ಅವಾಗಿಂದ ಅವ್ರ ವಿಚಾರನ ಪ್ರಸಾರ ಮಾಡೋದನ್ನ ರದ್ದು ಮಾಡ್ತಾರೆ. ಓಕೆನಾ? ಆ ರೀತಿ ಆಗಿರುತ್ತೆ, ಆಗಿರ್ಬಹುದು ಅಂತ ಊಹಾಪೋಹ ಅಷ್ಟೇ. ಅವ್ರು ಯಾವ ರೀತಿ ಬೇರೆ ತರ ಮಾತಾಡಿದಾರೋ ನಮಗ ಅದಕ್ಕೂ ಗೊತ್ತಿಲ್ಲ. ಮುಂದೆ ಯಾವ ರೀತಿ ಬಾಡ್ ಮೀಡಿಯಾ ಯಾಕೆ ಬೇಕು ಸ್ವಾಮಿ? ನೀವಾಗ ನೀವೇ ಧ್ವನಿಯಾಗಿ, ಪ್ರತಿಯೊಬ್ಬನ ಕೈಲೂ ಒಂದು ಫೋನ್ ಇದೆ, ಒಂದು ಸ್ಟೇಟಸ್ ಹಾಕಿ, ಒಂದು ವಿಡಿಯೋ ಮಾಡಿ, ಒಂದು ಸಪೋರ್ಟ್ ಮಾಡಿ, ಒಂದು ರ್ಯಾಲಿ ಮಾಡಿ, ಒಂದು ಪ್ರೊಟೆಸ್ಟ್ ಮಾಡಿ, ನಿಂತ್ಕೊಳ್ಳಿ ಜೊತೆಗೆ, ನಾವು ಬರ್ತೀವಿ ನಿಮ್ ಜೊತೆಗೆ. ಅದು ಬಿಟ್ಬಿಟ್ಟು ಮೆಸೇಜ್ ಅಲ್ಲಿ ಈ ತರ ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಎಲ್ಲ ಮುಂದೆ ತಳ್ತಾರಷ್ಟೇ. ತಳ್ಬಿಟ್ಟು ಹಿಂದೆ ನಿಂತ್ಕೊಂಡು ತಮಾಷೆ ನೋಡ್ತಾರೆ ಜನಗಳು. ಹಿಂಗೆ ಅಂದ್ರೆ ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ, ಆ ರೀತಿ. ಈಗ ಯಾರೋ ಒಬ್ಬ ಹೇಳ್ಬಿಟ್ಟ, ಅವ್ನ್ ಸ್ವಲ್ಪ ಫೇಮಸ್ ಇದ್ದಾನೆ, ಅವ್ನ್ ಸ್ವಲ್ಪ ಹೇಳಿದ ತಕ್ಷಣ ಅವನ್ನ ನಂಬಿಡ್ತೀವಿ ಅನ್ನೋ ರೀತಿ ಹೋಗಕ್ ಹೋಗ್ಬೇಡಿ. ಪ್ರತಿಯೊಂದಕ್ಕೂ ಅದರದೇ ಆದಂತ ಕಾನೂನಿದೆ. ನಮ್ಮ ದೇಶದಲ್ಲಿ ನಾವು ಕಾನೂನನ್ನ ಗೌರವಿಸೋಣ. ನಮ್ಮ ಕಾನೂನು ರೀಸೆಂಟ್ ಆಗಿ ಸೆವೆಂಟಿ ಫೈವ್ ಇಯರ್ಸ್ ಆದ್ಮೇಲೆ ಸುಪ್ರೀಂ ಕೋರ್ಟ್ದು ಟ್ಯಾಗ್ ಲೈನ್ ಚೇಂಜ್ ಆಗಿದೆ. ಮತ್ತು ನಿಮ್ಗೆಲ್ಲೋ ಎಲ್ಲಾರ್ಗೂ ತಿಳಿದಿದೆಯೋ ತಿಳಿದಿಲ್ವೋ ಗೊತ್ತಿಲ್ಲ, ನ್ಯಾಯ ದೇವತೆ ಕಣ್ಣು ಮುಚ್ಚಿರೋದನ್ನ ಕಣ್ಣು ತೆಗ್ದಿದೆ ಈಗ. ಓಕೆನಾ? ಚೇಂಜ್ ಆಗಿದೆ. ಸುಪ್ರೀಂ ಕೋರ್ಟ್ ಟ್ಯಾಗ್ ಲೈನ್ ಬಂದ್ಬಿಟ್ಟು ಯಥೋ ಧರ್ಮಸ್ ತಥೋ ಜಯಃ ಅಂತ.
ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಖಂಡಿತ ಇದ್ದೇ ಇದೆ. ಅವ್ರು ಯಾರ್ ಯಾರ ಕೈಲಾನ ತಪ್ಪಿಸ್ಕೊಬೋದು ಸ್ವಾಮಿ. ಪ್ರತ್ ಯಾವನ್ ಯದ ಕಾನೂನು ಕೈಲಾದ್ರೂ ತಪ್ಸ್ಕೊಬೋದು, ಇದು ಪೊಲೀಸವ್ರ ಕೈಲಾದ್ರೂ ತಪ್ಪಿಸ್ಕೊಬೋದು, ಪ್ರತಿಯೊಂದು ಯಾವ್ದ್ರಲ್ಲಾನು ತಪ್ಸ್ಕೊಂಬೋದು. ಅವ್ರ ಮನಸ್ಸಾಕ್ಷಿ ಕೈಲಿ ತಪ್ಸ್ಕೊಳಕ್ ಆಗಲ್ಲ ಮತ್ತು ಮೇಲಿರೋದು ಭಗವಂತನ ಕೈಲಿ ತಪ್ಸ್ಕೊಳಕ್ ಆಗೋದೇ ಇಲ್ಲ. ಎಲ್ಲದಕ್ಕೂ ಶಿಕ್ಷೆ ಅನ್ನೋದು ಇದ್ದೇ ಇದೆ. ತಪ್ಪು ಮಾಡ್ದವ್ನ್ ಶಿಕ್ಷೆ ಅನುಭವಿಸ್ಲೇಬೇಕು, ಉಪ್ಪು ತಿಂದವ್ನ್ ನೀರು ಕುಡಿಲೇಬೇಕು. ಪ್ರತಿಯೊಬ್ಬ ಯಾವ ರೀತಿ ಇದು ಯಾವ ರೀತಿ ಕೊಲೆಗಳಾಗಿದ್ಯೋ ಬೇರೆ ರೀತಿ ಆಗಿದ್ಯೋ ಅದು ನಮಗ್ ಗೊತ್ತಿಲ್ಲ. ಅದು ನಾವು ಸುಮ್ಮನೆ ಮಾಹಿತಿ ಕೊಟ್ರೆ ತಪ್ಪಾಗುತ್ತೆ. ಮಿಸ್ಇನ್ಫಾರ್ಮೇಶನ್ ಬಂದ್ಬಿಟ್ಟು ದೊಡ್ಡ ಕ್ರೈಮ್ ಅದು. Section three fifty three B N S ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಮಿಸ್ಇನ್ಫಾರ್ಮೇಶನ್ ಬಂದ್ಬಿಟ್ಟು ಕ್ರಿಮಿನಲ್ ಅಫೆನ್ಸ್, ಓಕೆನಾ? ನಾವು ಆ ರೀತಿ ಮಾತಾಡ ಸುಮ್ಮನೆ ಯಾವುದೋ ಯಾರೋ ಮಾತಾಡಿ ಏರೋ ಮಾತಾಡಿ ಅನ್ನೋ ರೀತಿ ಮಾತಾಡ್ಬಿಟ್ರೆ ನಾವು ಚೆನ್ನಾಗಿರಲ್ಲ. ಫ್ಯಾಕ್ಟ್ಸ್ ನಮಗೂ ತಿಳಿದಿಲ್ಲ. ಕಾನೂನು ರೀತಿ ಯಾವ ತನಿಖೆ ನಡೀತಿದ್ಯೋ ನಡೀಲಿ. ಈಗ ನಮ್ಮ ಮಹಿಳಾ ಆಯೋಗ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಈಗ ಸಿ ಎಂ ಅವ್ರಿಗೆ ಲೆಟರ್ ಬರ್ದಿದ್ದಾರೆ, ಎಸ್ ಐ ಟಿ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ, ಎಸ್ ಐ ಟಿ ತಂಡ ರಚನೆ ಮಾಡ್ತಿದ್ದಾರೆ. ಯಾವ ರೀತಿ ಏನಾಗುತ್ತೋ ದಕ್ಷಿಣ ಕನ್ನಡ ಎಸ್ ಪಿ ಅವರು ಎಲ್ಲಾರ್ಗು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಎಲ್ಲ ಪ್ರತಿಯೊಂದು nineteen ninety five to two thousand fourteen ಯಾವ ಯಾವ ರೀತಿ ಅಪರಿಚಿತ ಮಹಿಳೆ ಶವಗಳು ಎಲ್ಲೆಲ್ಲಿ ಪತ್ತೆ ಆಗಿದೆಯೋ ಅವ್ರ full details inch to inch ಮಾಹಿತಿ ಬೇಕು ಅಂತ ನಾಗಲಕ್ಷ್ಮಿ ಚೌಧರಿ ಅವರು ಸಿ ಎಂ ಅವ್ರಿಗೆ ಲೆಟರ್ ಬರೆದಿದ್ದಾರೆ. ಇದು ಮುಂದೆ ಯಾವ ರೀತಿ ತಿರುವುಗೊಳ್ಳುತ್ತೆ, ನ್ಯಾಯ ಯಾವ ರೀತಿ ಸಿಗುತ್ತೆ, ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಇಲ್ಲಿ ಮೇನ್ ನಾಲ್ಕು ಕೇಸ್ಗಳಿದೆ. ಅಂದ್ರೆ ಆಚೆಗೆ ಜನ ಪ್ರಚಾರವಾಗಿ ಅವ್ರ ಫ್ಯಾಮಿಲಿ ಅವರು ಹೋರಾಡ್ತಾ ಇರುವಂತ ನಾಲ್ಕು ಕೇಸ್ಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಫಸ್ಟ್ ಒಂದು ಕೇಸ್ ಯಾವುದು ಅಂದ್ರೆ ವೇದವಳ್ಳಿ ಟೀಚರ್ ಕೇಸು. ಈ Vedavalli teacher case nineteen seventy nine ಅಲ್ಲಿ ನಡೆದಿದ್ದು. ಇದು ಮನೆಗೆ ನುಗ್ಗಿ, ಅಂದ್ರೆ ಈ ಸಂಸ್ಥೆ ಹೆಸರು ನಾನು ತಗೊಳಲ್ಲ, ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಪೂರಾ ಮಾಹಿತಿ ಇಲ್ಲ. ನಾನು ಧರ್ಮಸ್ಥಳ ಮಂಜುನಾಥನ್ನ ನಂಬೇ ನಂಬ್ತೀನಿ. ಧರ್ಮಸ್ಥಳ ಮಂಜುನಾಥನ್ ಬಗ್ಗೆ ಯಾರು ತಪ್ಪಾಗಿ ಮಾತಾಡ್ಕೂಡ್ದು. ಯಾರನ್ನ ಧರ್ಮಸ್ಥಳ ಮಂಜುನಾಥನ್ ಬಗ್ಗೆ ಮಾತಾಡಿದ್ರೆ ಅದು ನನ್ನ ರಿಲಿಜಿಯಸ್ ಸೆಂಟಿಮೆಂಟ್ ಹರ್ಟ್ ಆಗುತ್ತೆ, ಹಿಂದೂ ಧರ್ಮಕ್ಕೆ ಹರ್ಟ್ ಆಗುತ್ತೆ. ಇದರಲ್ಲಿ ಹಿಂದೂ ಅದು ಇದು ಧರ್ಮ ಮಾತಾಡ್ತೀಯ ನೀನು ಅಂತ ಬೈಕೊಂಬೋದು, ನನಗೆ ಸೆಕೆಂಡ್ರಿ, ಅದೆಲ್ಲ ಬೇಡ. ಆ ವ್ಯಕ್ತಿ ಲಾಸ್ಟಲ್ಲಿ ಹೇಳಿದ್ದು ನನಗೆ ತಪ್ಪನ್ನಿಸ್ತು. ಯಾವನೇ ಆಗ್ಲಿ ಹಿಂದೂ ಅದು ಇದು ಅಂದ್ರೆ ಧರ್ಮದ ಬಗ್ಗೆ ಮಾತಾಡಬಾರ್ದಾಗಿತ್ತು. ಪರವಾಗಿಲ್ಲ, ಇಶ್ಯೂ ಬೇರೆ ಇದೆ, ಇಶ್ಯೂ ಇರೋದ್ರಿಂದ ನಾವು ಸ್ವಲ್ಪ ಸಹಿಸ್ಕೊಳ್ಳೋಣ. ಬಟ್ ಯಾವುದೇ ಕಾರಣಕ್ಕೂ ನಮ್ಮ ಧರ್ಮ ನಾವು ಬಿಡಲ್ಲ. ನಾವು ಧರ್ಮಸ್ಥಳ ಮಂಜುನಾಥನ್ನ ತುಂಬಾ ನಂಬ್ತೀನಿ ನಾನಂತೂ. ಎಸ್ಪೆಷಲಿ ನನ್ನ ರಿಲಿಜಿಯಸ್ ಸೆಂಟಿಮೆಂಟ್ಗೆ ಅದು ಹರ್ಟ್ ಆಗಿದೆ. ಅದಕ್ಕೂ ಸೆಕ್ಷನ್ ತ್ರೀ not two ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಅದು ಕ್ರಿಮಿನಲ್ ಅಫೆನ್ಸೆ. ಒಬ್ಬರು ರಿಲಿಜಿಯಸ್ ಸೆಂಟಿಮೆಂಟ್ ಹರ್ಟ್ ಮಾಡೋದು ತುಂಬಾ ದೊಡ್ಡ ಅಪರಾಧ. ಈಗ ನಾಲ್ಕು ಪ್ರಮುಖ ಕೇಸ್ಗಳು ಚರ್ಚೆಯಲ್ಲಿ ಇರುವುದು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. First one Vedavalli teacher case. ಈ ವೇದವಳ್ಳಿ ಟೀಚರ್ ಕೇಸ್ ಯಾವ ರೀತಿ ಅಂದ್ರೆ, ಮನೆಗೆ ನುಗ್ಗಿ ಆ ಹೆಂಗ್ಸಿಗೆ ಟಾರ್ಚರ್ ಕೊಟ್ಟು, ಇದು ಬಂದಿರೋ ಇನ್ಫಾರ್ಮೇಶನ್, ಮಾಹಿತಿ ಕಲೆ ಹಾಕಿರೋ ಇನ್ಫಾರ್ಮೇಶನ್ ತನಿಖೆ ಆಗಿಲ್ಲ, ಏನ್ ಮುಂದಕ್ಕೆ ಪ್ರೊಸೀಜರ್ ಆಗಿಲ್ಲ, ಇಲ್ಲಿ ತನಕ ನ್ಯಾಯ ಸಿಕ್ಕಿಲ್ಲ. ಓಕೆನಾ? ಫಸ್ಟ್ ಬರೀ ನೀವು ಸೌಜನ್ಯ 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 ಅಂತ ಮಾತಾಡ್ತಾ ಇದ್ದೀರಾ. ಸೌಜನ್ಯಗೂ ಮುಂಚೆ ಅನೇಕ ಕೇಸ್ಗಳಾಗಿದೆ. ಇಲ್ಲಿಗೆ ಬಂದಿರೋ ಬೈಲಿಗೆ ಬಂದಿರೋ ನಾಲ್ಕು ಕೇಸ್ಗಳು, ಪ್ರಮುಖ ನಾಲ್ಕು ಕೇಸ್ಗಳಿದು. ಇನ್ನು ಎಷ್ಟು ಕೇಸ್ಗಳು ಬೈಲಿಗೆ ಬರುತ್ತೋ ಬರುತ್ತೋ ನಮಗ್ ಗೊತ್ತಿಲ್ಲ. ಅದು ನ್ಯಾಯಾಂಗ ಡಿಸೈಡ್ ಮಾಡುತ್ತೆ, ಪ್ರತಿಯೊಂದು ನ್ಯಾಯಾಲಯ ನಿರ್ಧರಿಸುತ್ತೆ. ನ್ಯಾಯ ಅನ್ನೋದು ಪ್ರತಿಯೊಬ್ಬನಿಗೂ ಇದೆ, ನ್ಯಾಯ ದೊರಕೇ ದೊರಕುತ್ತೆ. ಸತ್ಯ ಎಲ್ಲಿದೆಯೋ ಅಲ್ಲಿ ಪಕ್ಕ ನ್ಯಾಯ ಸಿಕ್ಕೇ ಸಿಗುತ್ತೆ, ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಅದು ದೈ ನಿಜವಾದ ಮಾತು. ದಯವಿಟ್ಟು ಸ್ವಲ್ಪ ತಾಳ್ಮೆ ವಹಿಸಿ ಅಂತ ಕೇಳ್ಕೊಳ್ತಾ ಈಗ ನಾಲ್ಕು ಪ್ರಮುಖ ಕೇಸ್ಗಳು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಒಂದು Vedavalli teacher case nineteen seventy nine ಅಲ್ಲಿ ಪೆಟ್ರೋಲ್ ಹಾಕ್ಬಿಟ್ಟು ಆ ಹೆಂಗಸನ್ನ ತುಂಬಾ ಟಾರ್ಚರ್ ಕೊಟ್ಟು ಸುಟ್ಟು ಸಾಯಿಸ್ತಾರೆ. ಅವರು ಹಸ್ಬೆಂಡ್ ಆದವರು ಡಾಕ್ಟರ್, ಅದು ಅವರು ಡಾಕ್ಟ್ರು, ಅವ್ರ ಹಸ್ಬೆಂಡ್ ಡಾಕ್ಟರ್ ಆದವರು ತುಂಬಾ ಹೋರಾಟಗಳು ಮಾಡ್ತಾರೆ, ತುಂಬಾ ಪ್ರೊಟೆಸ್ಟ್ಗಳು ಮಾಡ್ತಾರೆ, ಆದ್ರೂ ನ್ಯಾಯ ಸಿಗಲ್ಲ. ನೆಕ್ಸ್ಟ್ ಸೆಕೆಂಡು ಪದ್ಮಲತಾ ಅಂತ ಸೆವೆಂಟೀನ್ ಇಯರ್ಸ್ ಓಲ್ಡ್ ಹುಡುಗಿ, ಹದಿನೇಳು ವರ್ಷದ ಹುಡುಗಿ, ಯುವತಿ, ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ನಡೆದಿರೋ ಘಟನೆ ಇದು. ಮೂವತ್ತೊಂಬತ್ತು ದಿನ ರೂಮಲ್ಲಿ ಕೂಡಾಕಿ ಚಿತ್ರ ಹಿಂಸೆ ಕೊಟ್ಟು ಟಾರ್ಚರ್ ಕೊಟ್ಟು ಯಾವ ರೀತಿ ಅಂದ್ರೆ ಹೇಳೋಕೆ ಆಗಲ್ಲ, ಆ ರೀತಿ ಮನಸೋ ಇಚ್ಛೆಯಂತೆ ಹಲ್ಲೆ ಮಾಡಿ ನಲವತ್ತನೇ ದಿನ ಅವಳ ಮೃತದೇಹ ನೇತ್ರಾವತಿ ನದಿಯ ದಡೆ ದಡೆ ಮೇಲೆ ಸಿಗುತ್ತೆ. ಆಗ ಅವ್ರ ಫ್ಯಾಮಿಲಿಯವರು ಪ್ರತಿಯೊಬ್ಬರು ಹೋರಾಟ ಇಲ್ಲಿವರೆಗೂ ಮಾಡ್ತಾನೆ ಇದ್ದಾರೆ, ಬಟ್ ನ್ಯಾಯ ಸಿಕ್ಕಿಲ್ಲ. ನೆಕ್ಸ್ಟ್ ಇನ್ನೊಂದು ಲ್ಯಾಂಡ್ ಅಕ್ವಿಸಿಷನ್ ಕೇಸ್ಗೆ, ಅಂದ್ರೆ ಅವರ ಭೂ ವ್ಯವಹಾರಕ್ಕೋಸ್ಕರ ಅವ್ರಿಗೆ ಲ್ಯಾಂಡ್ ಬೇಕಾಗಿರೋದ್ರಿಂದ ಅಲ್ಲಿದ್ದಂಥ ಆನೆ ಮಾವುತ ನಾರಾಯಣ ಮತ್ತು ಅವರ ಸಿಸ್ಟರ್ ಸಹೋದರಿ ಅವರನ್ನು ಜಸ್ಟ್ ಸೌಜನ್ಯ ಸಾಯೋದಕ್ಕೂ ಇಪ್ಪತ್ತು ದಿನದ ಮುಂಚೆ ಹತ್ಯೆ ಮಾಡಿರುತ್ತಾರೆ. ಅದು ಯಾವ ರೀತಿ ಅಂತ ಹೇಳಕ್ಕೆ ಆಗಲ್ಲ. ಅವರ ಶವನೂ ಒಂದು ಕಾಡಲ್ಲಿ ಸಿಗುತ್ತೆ. ಅದಾದ್ಮೇಲೆ ಬರೋದೇ ಸೌಜನ್ಯ ಕೇಸ್. ಈ ನಾಲ್ಕು ಕೇಸ್ಗಳು ಮಾತ್ರ ಸೌಜನ್ಯ ಕೇಸ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೌಜನ್ಯ ಕೇಸ್ ಈ ನಾಲ್ಕು ಮುಖ್ಯ ಪ್ರಮುಖ ಕೇಸ್ಗಳು ಮಾತ್ರ ಚರ್ಚೆಯಲ್ಲಿದೆ. ಇದು ಬಿಟ್ಟು ಬೇರೆ ಇನ್ನೂ ಎಷ್ಟೋ ಕೇಸ್ಗಳಾಗಿದೆ. ಯಾರು ಮುಂದೆ ಬಂದಿಲ್ಲ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾವುದೇ ತರ ನ್ಯಾಯ ಸಿಕ್ಕಿಲ್ಲ. ಇಲ್ಲಿವರೆಗೂ ಈ ನಾಲ್ಕು ಕೇಸ್ಗಳಿಗೂ ನ್ಯಾಯ ಸಿಕ್ಕಿಲ್ಲ. ಈಗ ನಮ್ಮ main central government women and welfare child welfare department minister ಆಗಿರುವಂತ ಅನ್ನಪೂರ್ಣ ದೇವಿಯವರು ಕೂಡ ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಲೆಟರ್ ಮೂಲಕ ಕಳಿಸಿದಾರೆ ಆರ್ಡರ್ನ. ನನಗೆ ಪ್ರತಿಯೊಂದು nineteen ninety five to two thousand fourteen ಯಾವ ಯಾವ ರೀತಿ ಅಪರಿಚಿತ ಮಹಿಳೆ, ಅಪರಿಚಿತ ಮಹಿಳೆ, ಅಪರಿಚಿತ ಮಹಿಳೆ, ಅಪರಿಚಿತ ಮಹಿಳೆ ಅಂತ ಎಲ್ಲೆಲ್ಲಿ ಲಾಡ್ಜ್ ಅಲ್ಲಾಗ್ಲಿ, ಬುಕ್ಕಲ್ಲಾಗ್ಲಿ, ಇದರಲ್ಲಿ ಆಗ್ಲಿ, ದಾಖಲೆಗಳು ಎಲ್ಲೆಲ್ಲಿ ದಾಖಲೆ ಆಗಿದೆಯೋ ಅದೆಲ್ಲ ಪ್ರತಿಯೊಂದು ನನಗೆ ಇನ್ಫಾರ್ಮೇಶನ್ ಇಂಚ್ ಟು ಇಂಚ್ ಮಾಹಿತಿ ಬೇಕು ಅಂತ ಅವರು ಇನ್ಫಾರ್ಮ್ ಮಾಡಿದ್ದಾರೆ. ಮುಂದೆ ನ್ಯಾಯಾಲಯಕ್ಕೆ ಬಿಟ್ಟಿದ್ದು ಏನಾಗುತ್ತೆ ಏನಾಗುತ್ತೆ. ಇವಾಗ ಬಂದು ಒಪ್ಕೊಂಡಿದ್ದಾನೆ ಆ ವ್ಯಕ್ತಿ. ಆ ವ್ಯಕ್ತಿ ಅವನಷ್ಟಕ್ಕೆ ಅವನಿಗೆ ಮನ ಪರಿವರ್ತನೆ ಆಗಿ ಅವನ ಆತ್ಮಸಾಕ್ಷಿ ಒಪ್ಪದೆ ಬಂದಿದ್ದಾನೆ ಅಂತ ಹೇಳ್ತಿದ್ದಾರೆ. ಅವನು ಬಂದು ಅಲ್ಲಿದ್ದಂತ ಕಲೆಬರಗಳನ್ನ ತೆಗ್ದಾಕಿದ್ದಾನೆ. ತೆಗ್ದು ಎತ್ಕೊಂಡ್ಬಂದು ಪೊಲೀಸ್ ಸ್ಟೇಷನ್ ಒಪ್ಸಿ ನಮ್ಮ ಯೂತ್ ಅಡ್ವೊಕೇಟ್ಸ್ ಆದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಅವರು ಆ ಪ್ರೀತಿ ಪ್ರಾಮಾಣಿಕತೆ ಇರೋದ್ರಿಂದ ಆ ವ್ಯಕ್ತಿ ಬಂದು ಅವನ ಆತ್ಮಸಾಕ್ಷಿ ಒಪ್ಪದೆ ಅವ್ರನ್ನ ನಂಬಿ ಬಂದಿದ್ದಾರೆ. ನಂಬಿ ಬಂದಿದ್ದಾಗ ಜುಡಿಷಿಯಲ್ ಮುಂದೆ section one eighty three record ಮಾಡಿದ್ದಾರೆ ವಿತ್ ಇದು B N S S section one sixty four, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಪ್ರಕಾರ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಸ್ಟೇಟ್ಮೆಂಟ್ ನ ದಾಖಲೆ ಮಾಡಿದ್ದಾರೆ. ಈ ದಾಖಲೆ ಮಾಡಿರೋ ಸ್ಟೇಟ್ಮೆಂಟ್ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾವ ರೀತಿ ಈ ತರ ನಾನು ಸ್ಯಾನಿಟೇಷನ್ ವರ್ಕಿಂಗ್ ಮಾಡ್ತಿದ್ದೆ, ನದಿ ದಡದಲ್ಲಿ ಕೆಲಸ ಮಾಡ್ತಿದ್ದೆ, ಈ ರೀತಿ ಆದಾಗ ನನಗೆ ಅನೇಕ ಶವಗಳು ಸಿಗ್ತಾ ಇತ್ತು, ಅಲ್ಲೊಬ್ರು ಹೇಳ್ತಾ ಇದ್ರು ನಾನು ಸೂಪರ್ವೈಸರು, ಅದನ್ನ ನಾನು ಹೂತಾಕ್ತಿದ್ದೆ ಅಂತ. ಇಲ್ಲಿವರೆಗೂ ಜಸ್ಟ್ ಅದು ಬಂದಿರುವಂತಹ ಕಂಪ್ಲೇಂಟ್, ಆರೋಪ ಅಷ್ಟೇ. ಅದ್ರ ಬಗ್ಗೆ ಪೂರ್ತಿ ತನಿಖೆ ಆಗಿಲ್ಲ. ಅಪರಾಧಿ ಯಾರು ಅಂತ ಇನ್ನ ದಾಕ್ ಇದು ಇದಾಗಿಲ್ಲ, ಸ್ಪಷ್ಟನೆ ಆಗಿಲ್ಲ. ಈಗ ಉಳಿದಿರೋದು ನ್ಯಾಯಾಲಯಕ್ಕೆ. ನ್ಯಾಯಾಲಯ ಜಜ್ಮೆಂಟ್ ಯಾವ ರೀತಿ ಕೊಡುತ್ತೆ ಕಾದು ನೋಡೋಣ. ಪ್ರತಿಯೊಬ್ರು ಧ್ವನಿಯಾಗಿ ನಿಲ್ಲೋಣ. ಯಾರೋ ಏನೋ ಹೇಳ್ತಾರೆ, ನಂಬಕ್ ಹೋಗ್ಬಿಡಿ. ಪ್ರತಿಯೊಬ್ಬ ಯಾರು ಏನ್ ಹೇಳಿದ್ರೆ ಏನು, ನಾವು ಕಣ್ಣಾರೆ ನೋಡ್ಬೇಕು, ಕಣ್ಣಾರೆ ದಾಖಲಿಸ್ಬೇಕು. ತಪ್ಪಾಗಿರೋದಕ್ಕೆ ಶಿಕ್ಷೆ ಆಗ್ಲೇಬೇಕು. ತಪ್ಪು ನಡೆದಿದ್ರೆ ಶಿಕ್ಷೆ ಆಗ್ಲೇಬೇಕು. ಹಾಗಂದ್ಬಿಟ್ಟು ನಮ್ಮ ದೇವರುಗಳ ಮೇಲೆ ಡೈರೆಕ್ಟಾಗಿ ಅಪರಾಧನೆ ವಹಿಸೋದು ದೊಡ್ಡ ತಪ್ಪು. ಇದರಿಂದ ಎಷ್ಟೋ ಜನಕ್ಕೆ ಮನಃಶಾಂತಿ ಕಳ್ಕೊಂಡಿರ್ತಾರೆ, ಎಷ್ಟೋ ಜನ ಮನಸ್ಸಿಗೆ ಬೇಜಾರಾಗಿರುತ್ತೆ. ಮುಂದೆ ನಿಮ್ಗಾಗಿರ್ಬೋದು ಆ ಘಟನೆಗಳಿಂದ ನೀವು ಆ ಧರ್ಮದ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ಬೋದು, ಪರವಾಗಿಲ್ಲ. ಈ ಇಶ್ಯೂ ಮುಖ್ಯ ನಮಗೆ, ಅದಕ್ಕೋಸ್ಕರ ನಾವು ಆ ಧರ್ಮದೆಲ್ಲ ಸೈಡ್ಗಿಟ್ಟು ಮಾತಾಡ್ತಾ ಇದೀವಿ. ಇವಾಗ ನೀವು ಯಾರು ಹಿಂದೂ ಧರ್ಮ ಆ ಧರ್ಮ ಬಗ್ಗೆ ಮಾತಾಡ್ತೀಯ, ಧರ್ಮದ ಬಗ್ಗೆ ಮಾತಾಡ್ತೀಯ ಅನ್ನೋರ್ಗೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನ್ಯಾಯ ಬೇಕು, ನ್ಯಾಯ ಸಿಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ಮುಂದಕ್ಕೆ ಏನಾನ ಇನ್ಫಾರ್ಮೇಶನ್ ಇತ್ತು ಅಂದ್ರೆ ದಯವಿಟ್ಟು ಬಂದು ಶೇರ್ ಮಾಡ್ತೀನಿ. Thank you.